ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಬಿಟ್ಸ್ ಆಫ್ ಇಂಡಿಯಾ ಕನ್ನಡ ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂತಂದ್ರೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದು ಮಂಗಳವಾರ. ಇವತ್ತಿನ ದಿವಸ ಉತ್ತರ ಭಾದ್ರ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳು ಬೀರ್ತಾ ಇದೆ ಗ್ರಹಗಳು ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನೀವು ತಗೊಳ್ಳೋಂಥ ಡಿಸಿಷನ್ ಆಗಿರ್ಬೋದು ಅಥವಾ ಒಂದು ಏನು ಒಂದು ಗಟ್ಟಿ ನಿರ್ಧಾರಗಳಾಗಿರ್ಬೋದು, ಅದೆಲ್ಲನೂ ಕೂಡ ನಿಮಗೆ ಉತ್ತಮವಾದ ಒಂದು ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಏನು ಬೇಕಾದ್ರೂ ಡಿಸಿಷನ್ ಇವತ್ತಿನ ದಿವಸ ತಗೋಬೋದು, ಬಟ್ ಅದರಿಂದ ನಿಮಗೆ ಒಂದು ಒಳ್ಳೆ ಪ ಒಳ್ಳೆ ಫಲನೇ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದ್ರೆ ಕೆಂಪು ಬಣ್ಣದ ಬಟ್ಟೆನ ಧರಿಸೋದ್ರಿಂದ ಹಾಗೂ ಕೆಂಪು ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಒಳ್ಳೇದಾಗತ್ತೆ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ದಿನ ಶುರುವಾಗದೆ ಕೆಲವೊಂದು ಒತ್ತಡದಿಂದ ಅಂತಾನೆ ಹೇಳ್ಬೋದು. ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಏನು ಸ್ವಲ್ಪ ನಿಮ್ಮ ಸಹೋದ್ಯೋಗಿಗಳಿಂದ ಆಗಿರ್ಬೋದು, ಮೇಲಧಿಕಾರಿಗಳಿಂದ ಆಗಿರ್ಬೋದು, ಕೆಲವೊಂದು ಪ್ರೆಷರ್ ನಿಮಗೆ ಬರುವಂಥ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲೂ ಕೂಡ ಇವತ್ತೇನೋ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತೀರಾ ಅಂತಾನೆ ಕಾಣಿಸ್ತಾ ಇದೆ. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ ಬಿಳಿ ಬಣ್ಣದ ಬಟ್ಟೆ ಧರಿಸ್ಕೊಳ್ಳೋದ್ರಿಂದ ಅಥವಾ ಬಿಳಿ ಬಣ್ಣದ ಸಿಹಿನ ಬೇರೆ ಯಾರಿಗಾದ್ರೂ ದಾನ ಮಾಡೋದ್ರಿಂದ ಕೂಡ ಏನೋ ಆಗುವಂಥ ನೆಗೆಟಿವಿಟಿನ ಸ್ವಲ್ಪನಾದ್ರೂ ತಡಿಬೋದು. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕಮ್ಯುನಿಕೇಶನ್ನು ಮತ್ತೆ ನಿಮ್ಗಿರುವಂಥ ಒಂದು ಒಳ್ಳೆ ಸ್ಕಿಲ್ನ ಉಪಯೋಗ ಮಾಡ್ಕೊಳ್ಳುವಂಥ ದಿನ ಅಂತಾನೆ ಹೇಳ್ಬೋದು. ನೀವು ಹೆಂಗೆ ಜನಗಳ ಜೊತೆ ಬೆರೀತೀರಾ, ಹೇಗೆ ಮಾತಾಡ್ತೀರಾ ಅನ್ನೋದ್ರ ಮೇಲೆ ಇವತ್ತಿನ ದಿವಸ ನಿಮಗೆ ನಿರ್ಧಾರ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವು ಗಣೇಶನಿಗೆ ಗರಿಕೆ ಹುಲ್ಲು ಅರ್ಪಿಸೋದ್ರಿಂದ ಆಗುವಂಥ ಒಂದು ಏನು ದುಷ್ಪರಿಣಾಮಗಳನ್ನ ತಪ್ಪಿಸ್ಬೋದು ಮತ್ತು ದಿನ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕಟಕ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಸಂಬಂಧಿಕರ ಜೊತೆನಲ್ಲಿ ಅಥವಾ ಮನೆಯವ್ರ ಜೊತೆನಲ್ಲಿ ಕಾಲ ಕಳೆಯೋದ್ರಿಂದ ಒಂದು ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವು ಒಂದು ಹ್ಯಾಪಿಯಾಗಿ ಮೂಮೆಂಟ್ನ ಕಳಿಬೇಕು ಅಂತಂದ್ರೆ ನಿಮ್ಮ ಮನೆಯ ಸದಸ್ಯರ ಜೊತೆನಲ್ಲಿ ಒಂದ್ ಸ್ವಲ್ಪನಾದ್ರೂ ನೀವು ಸಮಯ ಕಳೆಯೋದ್ರಿಂದ ಮನಸ್ಸಿಗೆ ಸ್ವಲ್ಪ ಖುಷಿ ಸಂತೋಷ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ಆ ಶಿವನಿಗೆ ಇವತ್ತಿನ ದಿವಸ ಜೇನುತುಪ್ಪನ ಅರ್ಪಿಸೋದ್ರಿಂದ ಒಂದ್ ಸ್ವಲ್ಪ ಬರುವಂತ ಸಂಕಷ್ಟಗಳನ್ನ ತಲ್ಪ ತಪ್ಪಿಸ್ಬೋದು. ಇನ್ನು ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಸೆಲ್ಫ್ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಯಾವ ಕೆಲಸ ಮಾಡೋದಕ್ಕೂ ಕೂಡ ನೀವು ಸ್ಪೀಡಾಗಿ ಹೋಗ್ತಾ ಇರ್ತೀರಾ ಅಥವಾ ಮುನ್ನುಗ್ಗಿ ಹೋಗ್ತೀರಾ ಅಂತಾನೆ ಹೇಳ್ಬೋದು. ಬರುವಂತ ಎಲ್ಲಾ ಚಾಲೆಂಜ್ನು ಕೂಡ ನೀವು ಧೈರ್ಯವಾಗಿ ಸ್ವೀಕರಿಸುವಂತ ಮನಸ್ಥಿತಿ ನಿಮ್ಮದಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೆ ನಾರಾಯಣನ ಧ್ಯಾನ ಮಾಡೋದ್ರಿಂದ ಕೂಡ ಬರುವಂತ ಒಂದು ನೆಗೆಟಿವಿಟಿನ ನೀವು ತಪ್ಪಿಸಬಹುದು. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಏನೆಲ್ಲ ಡಿಸಿಷನ್ ತಗೋತೀರೋ ಅದರಿಂದ ನಿಮ್ಗೆ ಒಳ್ಳೇದೇ ಆಗುತ್ತೆ ಅಂತಾನೆ ಹೇಳ್ಬೋದು. ಈಗ ಏನಾದ್ರೂ ಎಕ್ಸಾಂಪಲ್ ನಿಮ್ಗೆ ಒಂದು ಏನೋ ಪ್ಲಾನಿಂಗ್ಸ್ ಇರುತ್ತೆ, ಏನೋ ಒಂದು ಹೂಡಿಕೆ ಮಾಡೋದಾಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಕೈ ಹಾಕೋದಾಗಿರ್ಬೋದು, ಯೋಚನೆ ಮಾಡಿ ಡಿಸಿಷನ್ ತಗೋತೀರಲ್ಲ, ಆ ಡಿಸಿಷನ್ ಅಲ್ಲಿ ನಿಮ್ಗೆ ಒಂದು ಸಕ್ಸಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂದ್ರೆ ಗಣಪತಿ ಧ್ಯಾನ ಮಾಡೋದ್ರಿಂದ ಹಾಗೆ ಹಸಿರು ಬಣ್ಣನ ಧರಿಸ್ಕೊಳ್ಳೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ಉತ್ತಮವಾಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ಇವತ್ತಿನ ದಿವಸ ಒಂದು ಒಂದು ಪಾಸಿಟಿವ್ ಡೇ ಅಂತಾನೆ ಹೇಳ್ಬೋದು. ನೀವು ಇವತ್ತಿನ ದಿವಸ ತುಂಬಾ ಖುಷಿಯಾಗಿರ್ತೀರಾ, ನಿಮ್ಮ ಬಂಧು ಬಳಗದವ್ರ ಜೊತೆನಲ್ಲಿ ಸೇರ್ಕೊಂಡು ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಕ್ಕತ್ತೆ. ಅವ್ರ ಹತ್ರ ನಿಮ್ಮ ಒಂದು ನಿಮ್ಮ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳನ್ನ ಕೂಡ ನೀವು ಹಂಚ್ಕೊಂತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಅಲ್ವಾ ಇವತ್ತಿನ ದಿವಸ.
ನೀವು ಇವತ್ತಿನ ದಿವಸ ಏನ್ ಮಾಡ್ಬೇಕು ಅಂತಂದ್ರೆ ಗಣಪತಿ ಧ್ಯಾನ ಮಾಡೋದ್ರಿಂದ, ಹಾಗೆ ಇವತ್ತಿನ ದಿನ ನೀವು ಹಸುಗೆ ಏನಾದ್ರೂ ಆಹಾರ ಕೊಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಚಾಲೆಂಜಸ್ ಎದುರಾಗೋ ಚಾನ್ಸಸ್ ಇರುತ್ತೆ. ಆದ್ರೆ ನೀವು ಎಲ್ಲಾ ಚಾಲೆಂಜಸ್ನು ಕೂಡ ಧೈರ್ಯವಾಗಿ ಸ್ವೀಕರಿಸಬೇಕಾಗತ್ತೆ. ಆದ್ರೆ ಸ್ವಲ್ಪ ಕೋಪನ ಕಂಟ್ರೋಲಲ್ಲಿ ಇಟ್ಕೋಬೇಕಾಗತ್ತೆ. ಅದರಿಂದ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ನಿಮ್ಗೆ ಜಯಿಸ್ಕೋಬಹುದು ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಇಷ್ಟ ದೇವರಿಗೆ ಕೆಂಪು ಬಣ್ಣದ ಹೂವನ್ನ ಅರ್ಪಿಸೋದ್ರಿಂದ ಬರುವಂತ ಸಂಕಷ್ಟದಿಂದ ಪಾರಾಗ್ಬೋದು. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಒಂದು ಅದೃಷ್ಟ ಬದಲಾಗೋ ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ದಿನೇ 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 ನಿಮ್ಗೆ ಒಂದು ಲಕ್ ಇಂಪ್ಯಾಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಖುಷಿ ತಂದ್ಕೊಡುವಂತ ಒಂದು ದಿನಗಳಾಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ವಿಷ್ಣುವಿನ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಂದು ಉತ್ತಮವಾದ ದಿನ ಆಗತ್ತೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಮತ್ತೆ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇದೆ. ಸ್ವಲ್ಪ ಕೆಲಸದಲ್ಲಿ ಒಂಚೂರು ಹಿನ್ನಡೆ ಅಡೆತಡೆಗಳಾದ್ರೂ ಸಹ ಆಗುವಂತ ಕೆಲಸಗಳಂತೂ ಖಂಡಿತವಾಗ್ಲೂ ಆಗುತ್ತೆ. ಸ್ವಲ್ಪ ನಿಧಾನ ಆಗ್ಬೋದು ಅಥವಾ ಏನೋ ತುಂಬಾ ಎಫರ್ಟ್ ಹಾಕೋದ್ರಿಂದ ನೀವು ಅನ್ಕೊಂಡಿರೋ ಕೆಲಸನ ಸಾಧಿಸ್ಬೋದು ಅಷ್ಟೇನೆ. ಆದ್ರೆ ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂದ್ರೆ ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೆ ಆ ಏನು ವಿಷ್ಣುವಿನ ನಾಮಸ್ಮರಣೆ ಮಾಡೋದ್ರಿಂದ ಕೂಡ ಬರುವಂತ ಸಂಕಷ್ಟಗಳಿಂದ ನೀವು ತಪ್ಪಿಸ್ಕೋಬಹುದು. ಕುಂಭರಾಶಿಯವರಿಗೆ ಇವತ್ತಿನ ದಿವಸ ನೀವೇನೊಂದು ಏನಾದ್ರು ಒಂದು ಪ್ಲಾನ್ ಹಾಕೊಂಡಿದ್ರೆ ಅದು ಯಶಸ್ವಿಯಾಗಿ ಆ ಮುಗಿಯುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಅದು ಒಂದು ಖುಷಿ ವಿಚಾರಣೆ ಅಲ್ವಾ? ಯಾಕಂದ್ರೆ ಈ ದಿನಗಳಲ್ಲಿ ಕೆಲವು ದಿನಗಳಿಂದ ಸ್ವಲ್ಪ ನಿಮ್ಗೆ ಒಂದು ಏರುಪೇರು ಆಗ್ತಾ ಇತ್ತು. ಆದ್ರೆ ಇವಾಗ ಒಂದ್ ಸ್ವಲ್ಪ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಏನು ಕಂಪ್ಲೀಟ್ ಮಾಡೋದು ಒಂದು ಟಾಸ್ಕ್ ಅಲ್ವಾ? ಯಾವ್ದಾದ್ರು ಒಂದು ಕೆಲಸ ನಾವು ಹಿಡಿದ್ರೆ ಅದನ್ನ ಒಂದು ಮುಕ್ತಾಯ ಮಾಡೋದು ಕೂಡ ಒಂದು ಟಾಸ್ಕ್ ಅಲ್ವಾ? ಅದು ಮುಕ್ತಾಯ ಮಾಡುವಂತ ಒಂದು ದಿನ ಇವತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ನಿಮ್ಮ ಆರೋಗ್ಯ ಕೂಡ ಇವತ್ತಿನ ದಿವಸ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂದ್ರೆ ಕಾಗೆಗಳಿಗೆ ಅನ್ನ ಅರ್ಪಿಸೋದ್ರಿಂದ ಏನು ಇನ್ನೊಂದಷ್ಟು ಬರುವಂತ ಸಂಕಷ್ಟಗಳಿಂದ ದೂರ ಆಗ್ಬೋದು. ಮೀನರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಮನಸ್ಸಲ್ಲಿ ಏನೋ ಒಂಥರ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಶಾಂತಿ ನೆಮ್ಮದಿ ಇತ್ತು ಅಂತಂದ್ರೆ ಅದಕ್ಕಿಂತ ಒಂದು ದೊಡ್ಡ ಭಾಗ್ಯ ಬೇರೆ ಒಂದು ಇಲ್ಲ ಅಂತ ಹೇಳ್ಬೋದಲ್ವಾ? ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ ಹಳದಿ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಹಾಗೆ ನಾರಾಯಣನ ಸ್ಮರಣೆ ಮಾಡೋದ್ರಿಂದ ಇನ್ನಷ್ಟು ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗ್ತಿದೆ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.